ನಮಸ್ತೆ ಎಲ್ಲರಿಗೂ, welcome back to our YouTube channel. ಮರಳು ಮರಳಾದ ತುಪ್ಪ ಹೇಗೆ ಪರ್ಫೆಕ್ಟ್ ಆದ ರೀತಿಯಲ್ಲಿ ತುಪ್ಪವನ್ನ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಮೂರ್ ಕೆ ಜಿಯಷ್ಟು ಬೆಣ್ಣೆಯನ್ನ ತಗೊಂಡಿದ್ದೀನಿ. ತುಪ್ಪ ಮಾಡ್ಲಿಕ್ಕೆ ಏನೇನ್ ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ಮೆಂತೆಕಾಳು, ಬೆಳ್ಳುಳ್ಳಿ, ವಿಳೆದೆಲೆ, ಏಲಕ್ಕಿ, ಲವಂಗ, ಕಾಳುಮೆಣಸು. ನಾನು ಮೂರ್ ಕೆ ಜಿ ಬೆಣ್ಣೆಗೆ ಎಂಟರಿಂದ ಹತ್ತು ಏಲಕ್ಕಿಯನ್ನು ತಗೊಂಡಿದ್ದೀನಿ. ಲವಂಗ ಮತ್ತೆ ಕಾಳುಮೆಣಸು ಮೂರರಿಂದ ನಾಲ್ಕರಷ್ಟು ಮಾತ್ರ ತಗೊಂಡಿದ್ದೀನಿ. ತುಪ್ಪವನ್ನ ತುಂಬಾ ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ತಾರೆ, ನಾವು ಇದೇ ರೀತಿ ಮಾಡೋದು. ಎಷ್ಟು ತಿಂಗಳಿಟ್ರು ಕೂಡ ತುಪ್ಪ ಕೆಡೋದಿಲ್ಲ, ಅದ್ರ ಪರಿಮಳ ಕೂಡ ಹಾಗೆ ಇರುತ್ತೆ. ತುಪ್ಪನ ಕಾಯಿಸ್ಲಿಕ್ಕೆ ಯಾವಾಗ್ಲೂ ದಪ್ಪ ತಳ ಇರುವಂತ ಪಾತ್ರೆಯನ್ನ ತಗೋಬೇಕು. ನಾನೀಗ ದಪ್ಪ ತಳ ಇರುವಂತಹ ಪಾತ್ರೆಗೆ ಬೆಣ್ಣೆಯನ್ನ ಹಾಕೊಂಡಿದ್ದೀನಿ. ಏನೇನ್ ಸಾಮಗ್ರಿಗಳನ್ನ ಹೇಳಿದ್ನೋ ಅದೆಲ್ಲ ಹಾಗೆ ಅದ್ರ ಮೇಲೇನೆ ಹಾಕೊಂಡಿದ್ದೀನಿ. ಈಗ ಒಲೆ ಮೇಲಿಟ್ಟು, ಅಂದ್ರೆ ಬೆಣ್ಣೆ ಸ್ವಲ್ಪ ಕರ್ಗೋವರೆಗೂ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಳ್ಳೋಣ. ಬೆಣ್ಣೆ ಕಂಪ್ಲೀಟ್ ಕರ್ಗದ್ಮೇಲೆ ಲೋ ಫ್ಲೇಮ್ ನಲ್ಲೇ ಇಟ್ಕೊಂಡು ತುಪ್ಪವನ್ನ ಕಾಯಿಸ್ಬೇಕು. ಈ ರೀತಿ ನೊರೆ ಬರುತ್ತೆ. ಈ ನೊರೆ ಎಲ್ಲ ಕಂಪ್ಲೀಟ್ ಹೋಗ್ಬೇಕು. ಫುಲ್ಲು ಎಣ್ಣೆ ಎಣ್ಣೆ ರೀತಿ ಕಾಣಿಸ್ಬೇಕು, ಅದು ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸ್ಬೇಕು. ಅದರಲ್ಲಿ ಬೆಳ್ಳುಳ್ಳಿ ಎಲ್ಲ ಏನ್ ಹಾಕಿರ್ತೀವಿ ನಾವು, ಆ ತುಪ್ಪದ ಒಳಗೆ ಕಾಣಿಸ್ತಾ ಇರುತ್ತೆ ಅದು. ಹಾಗೆ ಅಲ್ಲಿವರೆಗೂ ತುಂಬಾ ಚೆನ್ನಾಗಿ ಕಾಯಿಸ್ಬೇಕು. ಬೇಕಂದ್ರೆ ಅರಿಶಿನವನ್ನ ಕೂಡ ಆಪ್ಷನಲ್ ಆಗಿ ಬಳಸ್ಬೋದು. ತುಪ್ಪ ನ್ಯಾಚುರಲ್ ಆಗಿ ಅದು ಕಲರ್ ತುಂಬಾ ಚೆನ್ನಾಗಿ ಬರೋದ್ರಿಂದ ನಾನಿಲ್ಲಿ ಅರಿಶಿನವನ್ನೇನ್ ಕೂಡ ಬಳಸೋದಿಲ್ಲ. ತುಪ್ಪ ಪರ್ಫೆಕ್ಟ್ ಆಗಿ ಆಗಿದೆ ಅಂತ ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ಈ ನೊರೆ ಅಂಶ ಏನ್ ಕಾಣಿಸ್ತಿದೆ ಅದು ಕಂಪ್ಲೀಟ್ ಹೋಗುತ್ತೆ. ಅದು ಕಂಪ್ಲೀಟ್ ಹೋಗಾದ್ಮೇಲೆ ಅಲ್ಲಿಗೆ ತುಪ್ಪ ರೆಡಿ ಆಗಿದೆ ಅಂತ ಅರ್ಥ. ಸ್ವಲ್ಪ ತಣ್ಣಗಾಗಕ್ ಬಿಟ್ಟು ಆಮೇಲೆ ನೀವು ಅದನ್ನ ಚೆನ್ನಾಗಿ ಸೋಸಿ ಯಾವ್ದ್ರಲ್ಲಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೋಬಹುದು. ನೋಡಿ, ನಾನು ನೆಕ್ಸ್ಟ್ ಡೇಗೆ ತೋರಿಸ್ತಾ ಇದ್ದೀನಿ ತುಪ್ಪ ಹೇಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ ಅಂತ. ಅದ್ರ ಘಮ ಕೂಡ ಹಾಗೆ ಇರುತ್ತೆ. ನೋಡಿದ್ರಲ್ವಾ ಮರಳು ಮರಳಾದ ತುಪ್ಪವನ್ನ ಹೇಗೆ ಮಾಡೋದಂತ? ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಹೇಗ್ ಬಂದಂತ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.